ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Prahlad bevanur ಅಂತೇಳಿ. ನಾ ಯೂಟ್ಯೂಬ್ ಒಳಗ ಸಿದ್ಧಸಿರಿ ಗ್ರಂಥದ ಅಮೋಘಸಿದ್ದೇಶ್ವರ ಚರಿತ್ರೆಯ ಬಗ್ಗೆ ಭಾಗ ಭಾಗವನ್ನಾಗಿ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಕಾರಣ ಏನಂದ್ರೆ ನಮ್ಮೆಲ್ಲ ಭಕ್ತಾದಿಗಳಿಗೆ ಮತ್ತು ಎಲ್ಲ ಜನರಿಗೆ, ಅಮೋಘಸಿದ್ದೇಶ್ವರರ ಭಕ್ತರಿಗೆ ಅಮೋಘಸಿದ್ದೇಶ್ವರರ ಚರಿತ್ರೆಯನ್ನ ಒಂದು ಸುಲಭ ಮಾರ್ಗದಿಂದ ಎಲ್ಲರಿಗೂ ಕೂಡ ತಿಳಿಲಿ, ಅರ್ಥ ಆಗಲಿ ಮತ್ತು ಯಾರು ನೋಡೋರಿಗೆ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಹಾಕತ್ತೀನಿ. ಏನೋ ಒಂದು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ ಈ ಗ್ರಂಥದಲ್ಲಿ ಉಲ್ಲೇಖ ಇರಲಿಲ್ಲಪ್ಪ ಅಂತಂದ್ರೆ ಏನಾದರೂ ನನಗೆ ಕಾಲ್ ಮಾಡಿ ವಿಷಯನ ಹೇಳಬೇಕು ಅಥವಾ ತಿದ್ದುಪಡಿ ಮಾಡ್ಬೇಕಂತಕ್ಕಂಥದ್ದು ಏನಾದರೂ ಇತ್ತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಒಳಗೆ ನಂಬರನ್ನ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ನನಗೆ ಯಾರಾದರೂ ಗೊತ್ತಿತ್ತಂದ್ರೆ ನನಗೆ ಸಹ ಕಾಲ್ ಮಾಡಿ ತಿಳಿಸ್ಬಹುದು. ಮತ್ತು ನಿಮ್ಮ ಹತ್ರ ಏನಾದರೂ ಬುಕ್ಸ್ ಅದ ಇದ್ದು ಅಂದ್ರೆ ನನಗೆ ಕಾಲ್ ಮಾಡಿ ಕೊಟ್ಟು ಅಮೋಘಸಿದ್ದೇಶ್ವರ ಚರಿತ್ರೆಯನ್ನು ಬೆಳೆಸೋದಕ್ಕೆ ಒಂದು ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇದರ ಹಿಂದಿನ ವಿಡಿಯೋದೊಳಗೆ ನಾ ಮೂರನೇ ಅವತಾರ ಮತ್ತು ನಾಲ್ಕನೇ ಅವತಾರ ಬಗ್ಗೆ ಹೇಳಿದ್ದೆ. ಮೂರನೇ ಅವತಾರ ಯಾವುದಂತಂದ್ರೆ ಮನರಣ್ಯ ಯುಗದೊಳಗೆ ರೋಮೇಶ ಋಷಿಯಾಗಿ ಅವತಾರವನ್ನು ತೊಟ್ಟ ಮಹಾದೇವನ ಸೇವೆ ಮಾಡ್ತಾರೆ ಅಮೋಘಸಿದ್ದೇಶ್ವರರು. ಅದೇ ರೀತಿ ವಿಶ್ವಾಸ ಯುಗದಲ್ಲಿ ಗಣ ಋಷಿಯಾಗಿ ಅವತಾರನ ತೊಟ್ಟ ಶಿವನ ಸೇವೆ ಮಾಡ್ತಾರ. ಇವಾಗ ಅದೇ ರೀತಿ ತಾಂಬೂಜ ಯುಗದಲ್ಲಿ ಐದನೇ ಅವತಾರ ಆಗಿರ್ತಕ್ಕಂಥ ತಾಂಬೂಜ ಯುಗದಲ್ಲಿ ಅಡಿಕೇಶ್ವರರ ನಾಮದಿಂದ ಋಷಿಯನ ರೂಪವನ್ನು ಧಾರಣೆ ಮಾಡಿಕೊಂಡು ಶಿವನ ಸೇವೆ ಮಾಡ್ತಿರ್ತಾರೆ. ಯಾವ ರೀತಿ ಸೇವೆ ಮಾಡ್ತಿರ್ತಾರಂದ್ರ ಹಗಲಿರುಳು ಪುಷ್ಪ ಪತ್ರಿಗಳನ್ನ ತಂದು 1001 ಹೂವನ್ನ ತಂದ ಶಿವನ ಸೇವೆ ಮಾಡ್ತಿರ್ತಾರೆ. ದಿನಾಲು ಈ ಪ್ರಕರಣ ನಡೀತಾನೆ ಇರುತ್ತೆ. ಆದ್ರೆ ಒಂದಿನ ಏನಾಗತ್ತಂದ್ರ ಶಿವ ಏನ ಸಂಚು ಹುಡ್ತಾನಂತಂದ್ರೆ ಅಮ್ಮ ಅಡಕೇಶ್ವರನ ಒಂದು ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ಮನದಲ್ಲಿ ಅನ್ಕೊಂತಾನ. ಅವಾಗ ಅಡಕೇಶ್ವರ ಪ್ರತಿನಿತ್ಯದ ಹಾಗೆ 1001 ಹೂವನ್ನ ಫಲ ಪತ್ರಿಗಳನ್ನ ತಗೊಂಡು ಪೂಜೆಗೆ ಬರ್ಬೇಕಾದ್ರ ಆ ಬರೋ ಅವಸರದೊಳಗ ಆ ಪತ್ರಿಯ ಬುಟ್ಟಿಯಲ್ಲಿ ಇರ್ತಕ್ಕಂಥ ಒಂದು ಹೂವು ಸಟ್ನ ತೆಳಗೆ ಬೀಳ್ತದೆ. ಅವರು ಬರೋ ಅವಸರದೊಳಗ ತೆಳಗೆ ಏನು ಬಿದ್ದಿರ್ತದ ಆ ಹೂ ಮೇಲೆ ಅಮೋಘಸಿದ್ದೇಶ್ವರರ ಪಾದ ಆ ಹೂವಿನ ಮೇಲೆ ಇಡ್ತಾರ. ನನ್ನ ಗುರುವಿನ ಪೂಜೆಗೆ ಹೋಯ್ತಿರ್ತಕ್ಕಂಥ ಒಂದು ಹೂವಿನ ಮೇಲೆ ಪಾದ ಬಿಟ್ಲಾ ಅಂತ ಹೇಳಿ ಎಂಥ ಪಾಪದ ಪಾದ ಅಂತ ಹೇಳಿ ತನ್ನ ಪಾದಗಳನ್ನ ತಾವೇ ಕಡ್ಕೊಂಡು ಮೊಳಕಾಲಿಂದ ಹೋಗಿ ಶಿವನ ಸೇವೆ 1000 ಹೂವನ್ನ ಇಟ್ಟ ಶಿವನ ಸೇವೆ ಮಾಡ್ತಾರ. ಅವಾಗ ಶಿವ ಪೂಜೆ ಎಲ್ಲ ಮುಗಿದ ಮೇಲೆ ಶಿವ ಅಡಕೇಶ್ವರ ಕೇಳ್ತಾರ, ಅಡಕೇಶ್ವರ, ಇಲ್ಲಿವರೆಗೂ ಕೂಡ ನೀನು 1001 ಹೂವನ್ನ ತಂದು ಪೂಜೆ ಮಾಡ್ತಿದ್ದಿ, ಇವತ್ತು 1000 ಹೂವು ಅದಾವಲ್ಲ, ಯಾಕ ಮತ್ತೆ ಈ ಭಕ್ತಿ ಒಳಗೆ ಭಿನ್ನತೆ ಕಂಡು ಬರ್ಲಿಲ್ಲ ಅಂತ ಶಿವ ಕೇಳ್ತಾನ. ಅವಾಗ ಅಡಕೇಶ್ವರ ಹೇಳ್ತಾರ, ಇವತ್ತ ಭಕ್ತಿ ಪರೀಕ್ಷೆ ಇರ್ಬೋದೇನೋ ಅಂತ ಹೇಳ್ಸಿ ತನ್ನ ರುಂಡನ್ನ ತಾನೇ ಕಡ್ದ ತಗೋರಿದ್ದ 1001ನೇ ಹೂವು ಅಂತ ಹೇಳ್ಸಿಂದ ಮಹಾದೇವನ ಉಡಿ ಒಳಗಿಡ್ತಾರ. ಅವಾಗ ಅಡಕೇಶ್ವರನ ಕಠೋರ ಭಕ್ತಿಗೆ ಮೆಚ್ಚಿ ಶಿವ ಅವಾಗ ವರ ಕೊಡ್ತಾನ. ಏನಂತಂದ್ರ, ನಿನ್ನ ಏನ ಪಾದವನ್ನ ನೀ ಕಡ್ಕೊಂಡಿದಿಲ್ಲ, ಕಲಿಯುಗದೊಳಗೆ ನಿನ್ನ ಪಾದ ಗಟ್ಟಿ ಆಗ್ಲಿ, ನಿನ್ನ ಶರೀರ ದೇವಾಲಯಗಳ ಮುಂದೆ ಮಾಲಗಂಬವಾಗಿ ಉರಿಯಲಿ, ಮತ್ತ ನಿನ್ನ ರುಂಡ ಪಲ್ಲಕ್ಕಿ ಒಳಗ ಇಟ್ಟ ಜಗವೆಲ್ಲ ಮೆರೆಯಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರ. ಆ ಕಾರಣಕ್ಕಾಗಿ ಕಲಿಯುಗದೊಳಗೆ ನೀವು ನೋಡ್ಬೋದು, ಈಗ ಸದ್ಯಕ್ಕ ಪ್ರತಿಯೊಂದು ದೇವಸ್ಥಾನದ ಮುಂದೆ ಮಾಲಗಂಬ ಇರ್ತದ, ಅದೇ ಅಮೋಘಸಿದ್ಧನ ಶರೀರ. ಮತ್ತ ದೇವಸ್ಥಾನ ಎಲ್ಲಿ ಅಮೋಘಸಿದ್ಧನ ದೇವಸ್ಥಾನ ಇರ್ತದಲ್ಲ ಅಲ್ಲೊಂದು ಪಾದಗಟ್ಟಿ ಇರ್ತದ, ಮತ್ತು ಅಲ್ಲಿ ಪಲ್ಲಕ್ಕಿ ಒಳಗ ಅಮೋಘಸಿದ್ಧನ ಮೂರ್ತಿಯನ್ನ ಇಟ್ಟ ಜಗವೆಲ್ಲ ಮೆರ್ಸಾಕತ್ತಾರ.
ನೀವೆಲ್ಲ ನೋಡ್ಬೋದು. ಈ ರೀತಿಯಾಗಿ ಐದನೇ ತಾಂಬೂಜ ಯುಗದಲ್ಲಿ ಅಡಕೇಶ್ವರನ ಅವತಾರವನ್ನ ತೊಟ್ಟು ಶಿವನ ಸೇವೆ ಮಾಡ್ತಾರ ಅಡಕೇಶ್ವರರು. ಇನ್ನು ಅಮೋಘಸಿದ್ದೇಶ್ವರರ ಆರನೇ ಅವತಾರ ಆಗಿರ್ತಕ್ಕಂಥ ವಿಸ್ತಾರ ಯುಗದೊಳಗ ಓಂ ಋಷಿಯ ಅವತಾರವನ್ನ ತೊಟ್ಕೊಂಡ ಮಹಾದೇವನ ಭಕ್ತಿ ಮಾಡ್ತಿರ್ತಾರ ಆತಾಳ ಲೋಕದೊಳಗ. ಅವಾಗ ಬ್ರಹ್ಮನ ಪುತ್ರನಾಗಿರ್ತಕ್ಕಂಥ ನಾರದ ಎಲ್ಲಾ ಲೋಕಗಳ ಆಗು ಹೋಗುಗಳನ್ನ ತಿಳಿದುಕೊಂಡು ವಿಚಾರಣೆ ಮಾಡಿಕೊಂಡು ಕೈಲಾಸಕ್ಕೆ ಹೋಗಾನ. ಕೈಲಾಸಕ್ಕೆ ಹೋದಾಗ ಇಂದ್ರ ಸಭೆಯೊಳಗ ಇಂದ್ರ ಸಭೆಯ ನಾಯಕತ್ವವನ್ನು ಹೊಂದಿರತಕ್ಕಂಥ ಇಂದ್ರನ ಕೇಳ್ತಾನ ನಾರದಾಗ, ಏನಂತಂದ್ರೆ ಎಲ್ಲಾ ಲೋಕದೊಳಗೆ ಹೆಂಗೆಂಗ್ ನಡ್ದದಪ್ಪ, ಹೆಂಗೆಂಗದ ವಿಶೇಷ ಅಂತ ಹೇಳಿದಾಗ ನಾರದ ಹೇಳ್ತಾನ, ಎಲ್ಲಾ ಲೋಕಗಳಿಗಿಂತನೂ ಆತಾಳ ಲೋಕದೊಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಷಯ ಏನಂತಂದ್ರ ಓಂ ಋಷಿ ಮಹಾದೇವನ ಭಕ್ತಿ ಮಾಡಕತ್ತಾನ, ಕಠೋರವಾಗಿರ್ತಕ್ಕಂಥ ತಪಸ್ಯ ಮಾಡಕತ್ತಿರ್ತಾನ ಅಂತ ಹೇಳ್ತಾರ. ಅದು ಅದ್ಭುತವಾಗಿರ್ತಕ್ಕಂಥ ಭಕ್ತಿ, ಯಾವುದೇ ಲೋಕದೊಳಗೂ ಕೂಡ ಓಂ ಋಷಿ ಅಂತ ಭಕ್ತ ಶಿವನಿಗೆ ಇಲ್ಲವೇ ಇಲ್ಲ ಅಂತ ಹೇಳ್ತಾನ. ಅವಾಗ ಎಲ್ಲಾ ದೇವಾನು ದೇವತೆಗಳು ಕೂಡ ಆಶ್ಚರ್ಯದಿಂದ ನೋಡಿ ಬರ್ತಾರ ಶಿವನ ಹತ್ರ ಬಂದ, ಇಲ್ಲ ನಾ ಓಂ ಋಷಿಯ ಒಂದು ಭಕ್ತಿಯ ಪರೀಕ್ಷೆ ಮಾಡ್ಲೇಬೇಕಂತ ತಿಳಿಸಿಂದ ಶಿವ ಇಂದ್ರ ಕೇಳ್ತಾನ. ಅವಾಗ ಶಿವ ಹೇಳ್ತಾನ, ಆ ಓಂ ಋಷಿ ಇದ್ದವನು ಐದಾರು ಯುಗಗಳಲ್ಲಿ ಭಕ್ತಿ ಮಾಡಿ ಸೇವೆ ಮಾಡಿ ಯಾವುದಕ್ಕೂ ಸೋತಿಲ್ಲ, ಇನ್ನು ಈ ಕಾಲದೊಳಗ ಮತ್ತು ಈ ನಿಮ್ಮಿಂದ ಅದು ಸೋಲೋದ ಮಾತಿಲ್ಲ, ಅದು ಆಗೋದಿಲ್ಲ ಅಂತೇಳಿ ಶಿವ ಹೇಳ್ತಾನ. ಅವಾಗ ಇಂದ್ರ ಹೇಳ್ತಾನ, ನಿನ್ನ ಭಕ್ತರಿಗೆ ತ್ರಾಸ ಆಗಬಾರ್ದು ಅಂತ ತಿಳಿಸಿಂದ ನೀ ಹಿಂಗಲಾಕತ್ತೇನೆ ಶಿವ, ನೀ ಹಿಂಗ ಅನ್ನೋದು ತಪ್ಪಾಕೈತಿ ಪರಮೇಶ್ವರ ಅಂತೇಳಿ ಇಂದ್ರ ಪರಮೇಶ್ವರನ ಕೇಳಿದಾಗ, ಆಯ್ತಪ್ಪ ನಡಿ ಹೋಗುಣ ಅಂತ ತಿಳಿಸಿಂದ ಇಂದ್ರನ ಇಚ್ಛೆಯಂತೆ ಶಿವ ಇದ್ದಕ್ಕಂಥವ್ರು ಹಂಸ ಪಕ್ಷಿಯಾಗಿ ಮುಂದೆ ಹೋಗ್ತಾರ, ಮತ್ತು ಇಂದ್ರ ಗರುಡ ಪಕ್ಷಿಯಾಗಿ ಹಂಸ ಪಕ್ಷಿನ ತಿನ್ನಲು ಬೆನ್ನತ್ತಿ ಬರ್ತಾರ. ಅವಾಗ ಹಂಸ ಪಕ್ಷಿ ಆಗಿರ್ತಕ್ಕಂಥ ಶಿವ ಓಂ ಋಷಿಯ ಆಶ್ರಯನ ಪಡ್ಕೊಳಕ್ ಹೋಗ್ತಾನ. ಹಂಸ ಪಕ್ಷಿನ ತಿಲ್ಲಾಕ ಇಂದ್ರ ಏನ್ ಗರುಡ ಪಕ್ಷಿ ಆಗಿರ್ತಾನಲ್ಲ ಅವನು ಬೆನ್ನತ್ತಿ ಹೋಗ್ತಾನ. ಅವಾಗ ಹೋದಾಗ ಅಲ್ಲಿ ಹೋಗಿ ಋಷಿನ ಕೇಳ್ತಾನ, ಇಲ್ಲೊಂದು ಪಕ್ಷಿ ಬಂದದಪ್ಪ, ಅದು ನನ್ನ ಆಹಾರದ ನನಗೆ ಕೊಡು ಅಂತ ತಿಳಿಸಿದ. ಅವಾಗ ಓಂ ಋಷಿ ಇದ್ದವರ ಗರುಡನಿಗೆ ಹೇಳ್ತಾರ, ಅದು ನನ್ನನ್ನು ಆಶ್ರಯ ಕೇಳ್ಕೊಂಡು ಬಂದದ, ನಾನು ನಿನ್ನ ಕೊಡಂಗಿಲ್ಲ ಅಂತ ತಿಳಿಸಿದ. ಅವಾಗ ಗರುಡ ಹೇಳ್ತಾನ, ನನಗ ಹಸು ಆದಾಗ ತಿನ್ಲಕ್ಕಿರ್ತಕ್ಕಂಥ ಅದೊಂದೇ ಹಂಸ ಪಕ್ಷಿ, ನೀ ಅದನ್ನ ಇಟ್ಕೊಂಡೆ ಅಂದ್ರೆ ನನ್ನ ಹಸು ನೀ ಕಿತ್ಕೊಂಡಂಗ ಆಗ್ತದ ಅಂತ ಹೇಳ್ತಾನ. ಅವಾಗ ಓಂ ಋಷಿ ಇದ್ದವರು ಆ ಹಂಸ ಪಕ್ಷಿಯ ಒಂದು ಎಷ್ಟು ಕೆಜಿ ಅದಲ್ಲ, ಎಷ್ಟು ತೂಕ ಅದಲ್ಲ, ಅದರಷ್ಟು ಮಾಂಸ ನಾನು ನಿನಗೆ ಕೊಡ್ತೇನೆ ಅಂತ ತಿಳಿಸಿಂದ ಹೇಳಿದಾಗ ಅವನ ಮಾತಿನಂತೆ ಓಂ ಋಷಿ ಇದ್ದವರು ತಕ್ಕಡೆಯನ್ನ ತಂದ ಒಂದ್ ಕಡೆ ಹಂಸ ಪಕ್ಷಿಯನ್ನ ಇಟ್ಟ ತನ್ನ ಶರೀರದ ಒಂದೊಂದು ಭಾಗವನ್ನಾಗಿ ಕಟ್ ಮಾಡಿ ಕತ್ತರಿಸಿ ಆ ಇನ್ನೊಂದು ತಕ್ಕಡಿ ಒಳಗೆ ಇಡ್ತಾರ. ಎಷ್ಟ ಒಂದು ತನ್ನ ಶರೀರದ ಭಾಗವನ್ನ ಕತ್ತರಿಸಿ ಆ ತಕ್ಕಡಿ ಒಳಗೆ ಇಟ್ಟರೂ ಕೂಡ ಆ ಹಂಸ ಪಕ್ಷಿ ಆಟ ಬರೋಬ್ಬರಿ ಆಗೋದಿಲ್ಲ, ಅದ್ರ ಸರಾಸರಿ ಆಗೋದಿಲ್ಲ. ಆ ಸಂದರ್ಭದೊಳಗ ಶರೀರದ ಮೇಲೆ ಇರ್ತಕ್ಕಂಥ ಆಸೆಯನ್ನ ಬಿಟ್ಟು ಅವರೇ ಹೋಗಿ ಆ ತಕ್ಕಡಿ ಒಳಗೆ ಕುಂಡಿರ್ತಾರ. ಕೂತಾಗ ಅವಾಗ ಆ ಹಂಸ ಪಕ್ಷಿ ಮತ್ತು ಓಂ ಋಷಿಯ ತೂಕ ಸಮ ಬರತ್ತ. ಅವಾಗ ಬಂದಾಗ ಅವಾಗ ಅಲ್ಲೇ ಹಂಸ ಪಕ್ಷಿ ಆಗಿರ್ತಕ್ಕಂಥ ಶಿವ ಮತ್ತು ಗರುಡ ಪಕ್ಷಿ ಆಗಿರ್ತಕ್ಕಂಥ ಇಂದ್ರನು ಪ್ರಕಟನಾಗಿ ನಿನ್ನ ಒಂದು ಈ ಕಠೋರ ಭಕ್ತಿಗೆ ಮೆಚ್ಚಿ ಉಪ ನಿನಗೆ ಏನ್ ವರ ಬೇಕಂತ ಹೇಳಿ ಓಂ ಋಷಿ ಕೇಳಿದಾಗ ಪ್ರತಿ ಯುಗದಲ್ಲಿ ಪ್ರತಿ ಅವತಾರದಲ್ಲಿ ಕೇಳಿರ್ತಕ್ಕಂಥವ್ರು ಅವರು ಓಂ ಋಷಿದವರು ನಿಮ್ಮ ಸೇವೆಯನ್ನು ಮಿಗಿಲಾಗಿ ನಾನು ಬೇರೆ ಯಾವ ವರನೂ ಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾರ. ಅವಾಗ ಸಂತೋಷದಿಂದ ಶಿವ ಮತ್ತು ಪರಮೇಶ್ವರ ಮತ್ತು ಇಂದ್ರ ಸಂತೋಷದಿಂದ ತಮ್ಮ ಒಂದು ಕೈಲಾಸಕ್ಕೆ ಮರಳ್ತಾರ. ಈ ರೀತಿ 6ನೇ ಯುಗದೊಳಗೂ ಕೂಡ ಅಮೋಘಸಿದ್ದೇಶ್ವರರ ಒಂದು ವಿಸ್ತಾರ ಯುಗದಲ್ಲಿ ಓಂ ಋಷಿಯಾಗಿ ಶಿವನ ಸೇವೆ ಮಾಡಿದಾರ. ಇದು ಅಮೋಘಸಿದ್ದೇಶ್ವರರ 5ನೇ ಮತ್ತು 6ನೇ ಯುಗ ಮತ್ತು ಅವರ ಅವತಾರ ಬಗ್ಗೆ ಹೇಳಿನಿ. ಸೊ ಇಲ್ಲಿ ಏನಾದರೂ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇದರ ಮುಂದಿನ ವಿಡಿಯೋ, ಇದರ ಮುಂದಿನ ಅವತಾರ ಮತ್ತು ಅಮೋಘಸಿದ್ದೇಶ್ವರರ ಬಾಲ್ಯ ಅಂತ ಬರುತ್ತಾ, ಆ ಒಂದು ವಿಡಿಯೋಕ್ಕಾಗಿ ಈ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ನಮ್ಮ ಮೇಲಿರಲಿ. ಪ್ರಭು ಶ್ರೀರಾಮ ನಾಡಗೌಡ ಅಮೋಘಸಿದ್ಧ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.